ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_54. ಒಬ್ಬ ಬಾಲಕಿಯ ಹುಟ್ಟಿದ ದಿನಾಂಕ 10-12-1998 ಇದೆ. ದಿನಾಂಕ 28.06.2006ಕ್ಕೆ ಆ ಬಾಲಕಿಯ ವಯಸ್ಸು ಎಷ್ಟು? ಉತ್ತರ ಎ 8 ವರ್ಷ 6 ತಿಂಗಳು 18 ದಿನ. ಉತ್ತರ ಬಿ 7 ವರ್ಷ 6 ತಿಂಗಳು 18 ದಿನ. ಉತ್ತರ ಸಿ 6 ವರ್ಷ 94 ತಿಂಗಳು 7 ದಿನ. ಉತ್ತರ ಡಿ 7 ವರ್ಷ 12 ತಿಂಗಳು 18 ದಿನ. ಸೊ ಉತ್ತರ ಹೇಗೆ ನೋಡಬೇಕಂದ್ರೆ, ಈಗ ಒಬ್ಬ ಬಾಲಕಿ ಹುಟ್ಟಿದ ದಿನಾಂಕ ಡಿಸೆಂಬರ್ 10ನೇ ತಾರೀಕು 1998ರಲ್ಲಿ. ಅವಳ ಹುಟ್ಟಿದ ದಿನಾಂಕ ಎಷ್ಟು? 10-12-1998. ಈಗ ಹುಡುಗಿಗೆ ಎಷ್ಟನೇ ತಾರೀಕಲ್ಲಿ ನೋಡಬೇಕು ನಾವು ಅವಳದು ಏಜ್ ಅಂತ ಹೇಳಿದ್ರೆ 28-6-2006ಕ್ಕೆ ಅವಳಿಗೆ ಎಷ್ಟು ವರ್ಷ ಆಗಿದೆ ಅಂತ ನೋಡಬೇಕು. ಈಗ ನಾವೇನು ಮಾಡಬೇಕು? 28ರಿಂದ 10ನ್ನು ಕಳಿಬೇಕು, ಗೊತ್ತಾಯ್ತಲ್ಲ? ಇದು ಫಸ್ಟು ದಿನದ್ದು ನೋಡಬೇಕು. ದಿನದ್ದು 28 10 ಅಂತಿದೆಯಲ್ಲ, ಯಾವಾಗಲೂ ಏಜೊಂದು ವಯಸ್ಸಿಂದು ನೋಡಬೇಕಾದ್ರೆ ನಾವು ಎಡಗಡೆಯಿಂದ ಬಲಗಡೆಗೆ ಹೋಗ್ತೇವೆ. ಯೂಶ್ವಲಿ ನಾವು ಕಳೆಯೋದನ್ನು ಬಲಗಡೆಯಿಂದ ಎಡಗಡೆ ಕಳೀತೇವೆ, ಆಯಿತಾ? ಬಟ್ ವಯಸ್ಸಿನ ಅಂತರ ನೋಡಬೇಕಂದ್ರೆ ನಾವು ಎಡಗಡೆಯಿಂದ ಬಲಗಡೆಗೆ ಹೋಗಬೇಕು. ಫಸ್ಟು ದಿನಾಂಕ ನೋಡಬೇಕು, 28 ಮತ್ತು 10. 28 ದಿನದಲ್ಲಿ 10 ದಿನ ಹೋದರೆ ಎಷ್ಟು? ಇನ್ನು 18 ದಿನ. ಇಲ್ಲಿ 6 ಅಂತ ಇದೆ. 6 ಚಿಕ್ಕದು, 12ಕ್ಕಿಂತ 6 ಅನ್ನೋದು ಚಿಕ್ಕದು. ಹಾಗಾಗಿ ನಾವು ಒಂದನ್ನು ಇಲ್ಲಿಂದ ತಗೋಬೇಕಾಗತ್ತೆ, ವರ್ಷದಿಂದ ಇಲ್ಲಿಗೆ ತಗೋಬೇಕು. ಒಂದು ವರ್ಷ ತಗೋತೀವಿ ಅಂತ ಹೇಳಿದ್ರೆ 2006 ಇರೋದೇನಾಗತ್ತೆ, ಒಂದು ವರ್ಷ ಕಳೀತೇನೆ ಅಂತ ಹೇಳಿದ್ರೆ 2006 ಹೋಗಿ ಇದು 2005 ಆಗತ್ತೆ. 2005 ಆಗುತ್ತೆ. ಒಂದು ವರ್ಷಕ್ಕೆ ಈಗ ಒಂದು ವರ್ಷ ನಾವು ತೊಗೊಂಡಿರೋದು ಈಗ 2006ರಲ್ಲಿ ಒಂದು ವರ್ಷ ಹೋದರೆ 2005 ಆಯಿತು. ಈಗ 2005 ಬಂದಿದೆ. ಒಂದು ವರ್ಷಕ್ಕೆ ಎಷ್ಟು ತಿಂಗಳು? 12 ತಿಂಗಳು. 12 ತಿಂಗಳು ಅಲ್ವಾ? ಈಗ 12 ತಿಂಗಳಿಗೆ ಇದಕ್ಕೆ ನಾವು ತಗೋತಾ ಇರೋದು 6 ತಿಂಗಳು ಕಡಿಮೆ ಅಲ್ವಾ 12 ತಿಂಗಳಿಗಿಂತ? ಅದಕ್ಕೆ ಈ 6 ತಿಂಗಳಿಗೆ ಸೇರಿಸ್ಕೋಬೇಕು.
ಗೊತ್ತಾಯ್ತಲ್ಲ? 12 ತಿಂಗಳು ಪ್ಲಸ್ 6 ತಿಂಗಳು ಅಂದರೆ 18 ತಿಂಗಳಾಯಿತು. ಈಗ ಏನಾಗುತ್ತೆ, 6 ತಿಂಗಳು ಕ್ಯಾನ್ಸಲ್ ಆಗಿ ಅದು 18 ತಿಂಗಳಾಯಿತು. 18 ತಿಂಗಳಲ್ಲಿ 12 ತಿಂಗಳನ್ನು ಕಳೆದ್ರೆ ಎಷ್ಟು ತಿಂಗಳು? 6 ತಿಂಗಳು. ಈಗ 2005ರಲ್ಲಿ 1998ನ್ನು ಕಳೀಬೇಕು. ಅಂದರೆ ಈಗ 98, 99, 2000, 2001, 2002, 2003, 2004, 2005, ಅಂದರೆ 7 ವರ್ಷ. 0 0 0 7. ಸೊ 7 ವರ್ಷದ 6 ತಿಂಗಳ 18 ದಿನ. ಸೊ ಉತ್ತರ ಬಿ, ಸರಿಯಾದ ಉತ್ತರ ಬಿ. ಓಕೆ, 7 ವರ್ಷ 6 ತಿಂಗಳು 18 ದಿನ. ನಮಸ್ತೆ, ಧನ್ಯವಾದಗಳು.